ಪುತ್ತೂರು ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ತಿರುಗಾಡುತ್ತಿದ್ದ ಹೋರಿಗಳು ಮೇ ಒಂದರಿಂದ ನಾಪತ್ತೆಯಾಗಿವೆ. ದೇವಸ್ಥಾನದ ವಠಾರದಲ್ಲೇ ಈ ಎರಡು ಹೋರಿಗಳು ಸುತ್ತುತ್ತಿದ್ದವು. ಹೋರಿ ಕಳ್ಳತನವಾಗಿರುವ ಶಂಕೆಯನ್ನ ವ್ಯಕ್ತಪಡಿಸಿರುವ ಬಜರಂಗದಳ ಪುತ್ತೂರು ಘಟಕ ದೈವದ ಮೊರೆ ಹೋಗಿದ್ದಾರೆ. ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದಂತೆ ಹೋರಿ ಅಡ್ಯನಡ್ಕ ಸಮೀಪವಿರುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೋರಿ ಬದುಕಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಹೋರಿಯನ್ನ ಮಾಂಸಕ್ಕಾಗಿ ಕೊಂಡು ಹೋಗಿರುವ ಸಾಧ್ಯತೆ ಇದೆ ಎಂದು ಪ್ರಶ್ನಾ ಚಿಂತನೆಯಲ್ಲಿ ಸೂಚನೆ ದೊರೆತಿದೆ. ಈ ಕಾರಣಕ್ಕಾಗಿ ಬಜರಂಗದಳ ಕಾರ್ಯಕರ್ತರು ದೈವದ ಮೊರೆ ಹೋಗಿದ್ದಾರೆ. ಕಾರಣಿಕ ಕ್ಷೇತ್ರ ಬಲ್ನಾಡು ಉಳ್ಳಾಲ್ತಿ ಅಮ್ಮನ ಮೊರೆ ಹೋಗಿದ್ದಾರೆ ಬಜರಂಗದಳ ಕಾರ್ಯಕರ್ತರು. ದೈವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಹೋರಿ ಹಿಂದಿರುಗಿ ಬರಲಿ ಎಂದು ಬೇಡಿಕೊಂಡಿದ್ದಾರೆ. ಹೋರಿ ಕಳ್ಳತನಗೈದವರಿಗೆ ತಕ್ಕ ಪಾಠವನ್ನ ದೈವದ ಮೂಲಕ ಸಿಗುವಂತೆ ಪ್ರಾರ್ಥಿಸಿದ್ದಾರೆ. ಇನ್ನು ಪೊಲೀಸ್ ಠಾಣೆಯಲ್ಲೂ ಪ್ರಕರಣವನ್ನ ದಾಖಲಿಸಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಶೃಂಗೇರಿ ಮಹಾಸಂಸ್ಥಾನದ ವಿಧುಶೇಖರ ಭಾರತಿ ತೀರ್ಥ ಸ್ವಾಮೀಜಿ ಪುತ್ತೂರು ಮಹಾಲಿಂಗೇಶ್ವರ ದೇವಳಕ್ಕೆ ಬಂದಿದ್ದ ಸಂದರ್ಭ ಈ ಹೋರಿಗೆ ಹಣ್ಣು ಹಂಪಲು ನೀಡಿ ಅದನ್ನು ಪ್ರೀತಿಯಿಂದ ಮುದ್ದಾಡಿದ್ದನ್ನ ಸ್ಮರಿಸಬಹುದಾಗಿದೆ.
ಏಪ್ರಿಲ್ ಮೂವತ್ತಕ್ಕೆ ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಒಂದು ದೊಡ್ಡ ಹೋರಿ ಮತ್ತು ಒಂದು ಚಿಕ್ಕ ಹೋರಿ ಏಪ್ರಿಲ್ ಮೂವತ್ತಕ್ಕೆ ಇತ್ತು. ಅಲ್ಲೇ ದೇವಸ್ಥಾನದ ಹೊರಾಂಗಣದಲ್ಲಿ ಸುತ್ತಾಡ್ತಾ ಇತ್ತು ಅದು. ಮೊನ್ನೆ ಒಂದನೇ ತಾರೀಕಿಂದ ಅದು ಕಾಣೆಯಾಗಿದೆ. ಅಂದರೆ ಅಲ್ಲಿ ಇಲ್ಲವೇ ಇಲ್ಲ, ಪುತ್ತೂರಲ್ಲಿ ಎಲ್ಲೂ ಸಾಧಾರಣ ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಹುಡುಕಿದ್ದೇವೆ, ಅದರ ಫೋಟೋ ಎಲ್ಲ ಉಂಟು ನಮ್ಮ ಹತ್ರ, ಎಲ್ಲ ಹುಡುಕಿದ್ದೇವೆ, ಎಲ್ಲೂ ಇಲ್ಲ. ಮಾಧ್ಯಮಗಳಲ್ಲೆಲ್ಲ ಬಂದಿತ್ತು. ಹಾಗೆ ನಿನ್ನೆ ಪುತ್ತೂರು ನಗರ ಠಾಣೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದೇವೆ, ಅದು ಎಫ್ ಐ ಆರ್ ಆಗಿದೆ. ಆದಷ್ಟು ಬೇಗ ಅದರ ಬಗ್ಗೆ ತನಿಖೆ ನೋಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಇವತ್ತು ದನ ಕೊಳ್ಳಲ್ಲಿ ಮೂಲ ಸ್ಥಾನದಲ್ಲಿ ಆ ಹೋರಿಕರು ಎಲ್ಲಿದ್ದರೂ ಸಿಗಬೇಕು, ಬರಬೇಕು. ಅದು ನೂರಕ್ಕೆ ನೂರು ಕಳ್ಳತನ ಆಗಿದೆ, ಅದರಲ್ಲೇನು ಸಂಶಯ ಇಲ್ಲ. ಯಾಕೆಂದರೆ ಇದೇನು ದೇವಸ್ಥಾನದ ಅಂಗಣದಿಂದ ಅಲ್ಲಿ ಹೊರಗಡೆಯಿಂದ ಹೋಗುವುದನ್ನು ಮೊದಲನೇ ಸಲ ಅಲ್ಲ, ತುಂಬ ಸಲ ಹೋಗಿದೆ. ನಾವು ಎಷ್ಟೋ ಸಲ ಹೋರಾಟ ಎಲ್ಲ ಮಾಡಿದ್ದೇವೆ. ಆದರೆ ತನಿಖೆ ಪೊಲೀಸರವರ ಮೇಲೆ ನಂಬಿಕೆ ಇದೆ, ತನಿಖೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಾವಿವತ್ತು ದೈವದ ಮೊರೆ ಬಂದು ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಸಿಗಲೇಬೇಕು, ಎಲ್ಲಿದ್ದರೂ ಸಿಗಲೇಬೇಕು ಅಂತ ಮಾಡಿದ್ದೇವೆ.